ಸೊ ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mokshith Nanjappa vlogs and ನಾನು ನಿಮ್ಮ Mokshith. And after very long time actually ಈ ಥರ ಫೇಸ್ ಟು ಫೇಸಲ್ಲಿ ಮಾತಾಡ್ತಿದ್ದೀವಿ. ಆ್ಯಂಡ್ ಹಾಗೆ ಈಗ ಮೇಲೆ ಹೋಮ್ ಸ್ಟೇ ಹತ್ರ ಬಂದು ಹೋಗೋಣ ಅಂತೇಳಿ ಕೆಳಗೆ ಬಂದೆ. ಸೊ ಈ ದನಗಳ ಕಾಟ ತಡಿಯೋಕ್ಕಾಗದೆ ಬರೀ ಗೇಟ್ಗಳನ್ನೇ ಮಾಡಿಸಿಟ್ಟಿದ್ದೀನಿ. ಲೈಕ್ ಅಲ್ಲೊಂದು ಅಲ್ಲೊಂದು ಮೇಲೆ ಇನ್ನೊಂದು, ಹಂಗೆ ಬರೀ ಇದೇ ಕತೆಗಳು. ದನಗಳದ್ದು ಭಾರಿ ರಗಳೆ ಆಗಿಬಿಟ್ಟಿದೆ. ಅದೆಲ್ಲ ಬಿಟ್ಟಾಗ ಈಗ ಮಾರ್ನಿಂಗ್ ಬಂದು ಸೆವೆನ್ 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 ಒಂದು ನಿಮಿಷ ಸೆವೆನ್ ಸೆವೆನೇ ಆಗಿದೆ ಆ್ಯಕ್ಚುಲಾಗಿ. ಸೊ ಹಾಗೆ ಒಂದು ಸಲ ಬಂದು ನೋಡ್ಕೊಂಡು ಹೋಗೋಣ ಅಂತ ತಿಳ್ಕೊಂಡು ಸುಮ್ಮನೆ ಬಂದೆ ಅಷ್ಟೇ. ಸೊ ಫೇಸು ಫುಲ್ ದಪ್ಪ ದಪ್ಪ ಆಗ್ಬಿಟ್ಟಿದ್ದೀನಿ ಗುರು. ಆ್ಯಂಡ್ ಲುಕ್ಸ್ ಬ್ಯೂಟಿಫುಲ್ ಅಲ್ವಾ ಇವತ್ತು? It's an beautiful morning ನೋಡಿ, ಕ್ಲೌಡಿ ಸನ್ರೈಸು. ಸೊ ಇದೊಂದು ಅಡ್ವಾಂಟೇಜು, ಒಂದು ಒಳ್ಳೆ ಸನ್ರೈಸ್ ಸ್ಪಾಟಲ್ಲೇ ಮಾಡಿದ್ದೀವಿ, ಅಂದರೆ ಪ್ರಾಪರ್ಟಿ ಇರೋದೇ ಅಲ್ಲಿ, ಅದಕ್ಕೆ. ಸೊ ಸನ್ಸೆಟ್ ಇದ್ದಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತೇನೋ ಪ್ರಾಬಬ್ಲಿ. ಆ್ಯಂಡ್ ಇಲ್ಲಿ ಗಂಟ ಮಾಡಿದ ಎಲ್ಲ ಮೋಟೋ ಬ್ಲಾಗ್ಸಿಗೆ ಒಂದು ಒಳ್ಳೆ ಸಪೋರ್ಟ್ ಸಿಕ್ಕಿದೆ. So thank you thank you everyone ಆಯಿತಾ. ಲೈಕ್ ತುಂಬ ಒಳ್ಳೆ ಸಪೋರ್ಟ್ ಬರ್ತಾಯಿದೆ, ಲೈಕ್ ಒಂದು ಒಳ್ಳೆ ವ್ಯೂಸ್ ಬರ್ತಾಯಿದೆ ಅಂತ ಹೇಳ್ಬೋದು ಪ್ರತಿ ವೀಡಿಯೋಸಿಗೆ. ಹಾಗೆ ಕನ್ಸಿಸ್ಟೆನ್ಸಿನೂ ಮೇಂಟೈನ್ ಮಾಡ್ತೀನಿ, ಕ್ವಾಲಿಟಿನೂ ಹಾಗೆ ಮೇಂಟೈನ್ ಮಾಡ್ತೀನಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಕೂಡ ಹಾಗೆ ಇರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ನಾವು ಮಾತಾಡಬೇಕಾಗಿರೋ ವಿಷಯ ಬಂದು ಒಂದು ಡಿಫ್ರೆಂಟ್ ಬೈಕ್ ಬಗ್ಗೆ. So I guess one of the legendary bike highest higher ಪವರಲ್ಲಿ release ಮಾಡ್ತಾಯಿದ್ದಾರೆ ಯಾರು, Bajaj ಅವರು. ಸೊ ಅದು ಬಂದು N S four hundred. So ಅದು ಕಾನ್ಸೆಪ್ಟ್ ತಲೆಯಲ್ಲಿ ಹೇಗೆ ತಗೊಂಡ್ರು ಏನು ಕತೆ ಗೊತ್ತಿಲ್ಲ ಗುರು, ಬಟ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ KTM ಈ ಕಾಂಪಿಟೇಷನ್ ಕೊಡೋಕ್ಕೆ ಅಂತಲೇ ಹೇಳಿಬಿಟ್ಟು ಅದನ್ನು ಬಿಟ್ಟಿದ್ದಾರೆ. ಅದ್ರ ಜೊತೆ ಏಪ್ರಿಲ್ ಫೋರ್ ಫೈವ್ ಸೆವೆನ್ ಕೂಡ ಬಂತು. ಹಾಗೆ ಫೋರ್ ಹಂಡ್ರೆಡ್ ಸೆಗ್ಮೆಂಟು ಈಗ ತುಂಬ ಇಂಪ್ರೂವ್ ಆಯ್ತಿದೆ, because four five ಅದೇ ಫೋರ್ ಹಂಡ್ರೆಡ್ ಸೆಗ್ಮೆಂಟ್ ವೆಹಿಕಲ್ಸಿಗೆ ತುಂಬಾ ಡಿಮ್ಯಾಂಡ್ ಇದೆ because of its power and performance. And ಇವತ್ತು ಅದೇ ನಾನು ಆಗಲೇ ಹೇಳ್ದಂಗೆ N S four hundred Pulsar, Bajaj Pulsar N S four hundred ಬಗ್ಗೆ ಮಾತಾಡೋಕ್ಕೆ. ಸೊ ಅದು ಪ್ರಾಬಬ್ಲಿ ನಾಳೆ ರಿಲೀಸ್ ಆಯ್ತದೆ, ಅಂದರೆ ಮೇ ತರ್ಡಿಗೆ ರಿಲೀಸ್ ಆಯ್ತದೆ ಅಂತ ಹೇಳ್ಬಿಟ್ಟು ಗೂಗಲಲ್ಲಿದೆ, like expected date of launch ಅದೇ ಮೇ ತರ್ಡಿಗೆ ಅಂತ ಇದೆ. ಸೊ ಬೇಸಿಕಲಿ ಅದು ಒಂದು ಫಾರ್ಟಿ ಬಿ ಎಚ್ ಪಿ ಇರುತ್ತೆ, thirty five newton meter torque ಇರುತ್ತೆ ಅಂತ ಲೈಕ್ ಇನ್ಫಾರ್ಮೇಷನ್ ಇರೋದು. ಬಟ್ ಪರ್ಫಾರ್ಮೆನ್ಸ್ ಎಲ್ಲ ನಿಮಗೆ ಗೊತ್ತಲ್ಲ, ಓಡಿಸಿ ನೋಡೋ ಗಂಟ ಯಾವುದೇ ಕಾರಣಕ್ಕೂ ಏನು ಕತೆ ಅಂತ ಏನೂ ಗೊತ್ತಾಗೋದಿಲ್ಲ. ಸೊ ಪ್ರಾಬಬ್ಲಿ ರಿಲೀಸ್ ಆದಂಗೆ ಅಥವಾ ಲಾಂಚ್ ಆದಮೇಲೆ ಒಂದು ಟ್ರಯಲ್ if possible ಸಿಕ್ಕಿದರೆ ಟ್ರಯಲ್ ನೋಡ್ಬೋದು, ನೋಡೋಣ. ಸೊ ಎನ್ ಎಸ್ದು ಅದೇ Bajaj Pulsar N S four hundred same N S two hundred chassis ಟೈಪೇ, but engine configurations ಎಲ್ಲ ಬೇರೆ ಬೇರೆ ಇರುತ್ತೆ. ಆ್ಯಂಡ್ ಲುಕ್ ವೈಸ್ ಕೂಡ ಸ್ವಲ್ಪ ಬಲ್ಕಿಯಾಗಿ ಸ್ವಲ್ಪ ಸ್ಟ್ರಾಂಗಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ನೋಡೋಣ, ಇವತ್ತು ಆ್ಯಕ್ಚುಲಿ ಮೇ ಸೆಕೆಂಡ್ ಮೇ ತರ್ಡ್ಗೆ ಆ್ಯಕ್ಚುಲಿ ಲಾಂಚ್ ಆಯ್ತಿದೆ. ಬಟ್ kodagu ಲ್ಲಿ test ride test ride yes test ride ಸಿಗೋಕ್ಕೆ ಪ್ರಾಬಬ್ಲಿ ಇನ್ನೊಂದು ಎರಡು ಮೂರು ತಿಂಗಳು ಮೇಲೇ ಬೇಕಾಗುತ್ತೆ. So in case test ride ಬೇಕು ಅಂದರೆ ಮೈಸೂರು ಅಥವಾ ಬ್ಯಾಂಗ್ಳೂರು ಹೋಗಬೇಕಾಗುತ್ತೆ ಅನಿಸುತ್ತೆ. ಸೊ ನಾನು ಈಗ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಸ್ವಲ್ಪ ಟೈಮ್ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಪ್ರೀಮಿಯಂ ಬೈಕ್ಸ್ಗಳನ್ನ ಟೆಸ್ಟ್ ride ಮಾಡ್ತಾ ಮೋಟೋ ವ್ಲಾಗ್ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. So not yet decided properly, because ಇಲ್ಲಿ ಹೋಮ್ ಸ್ಟೇ ಕೂಡ ನೋಡ್ಕೊಳ್ಬೇಕು, ಅದು ಇದು ಸುಮಾರು ಎಲ್ಲ ಕಮಿಟ್ಮೆಂಟ್ಗಳೆಲ್ಲ ಇರುತ್ತಲ್ಲ. ಸೊ ಯೋಚನೆ ಮಾಡ್ತಾಯಿದ್ದೀನಿ ಏನು ಮಾಡಬೇಕು ಅಂತ. ಆ್ಯಂಡ್ ನೋಡೋಣ. ಈ ಬೆಳಗ್ಗೆದ್ದಕ್ಕೆ ನಾ ದಪ್ಪ ದಪ್ಪ ಕಾಣಿಸ್ತೀನ ಅಥವಾ ಆಗಿರೋದೇ ದಪ್ಪನ ಗೊತ್ತಾಯ್ತಿಲ್ಲ ಗುರು. ಆ್ಯಂಡ್ ಬನ್ನಿ ಇನ್ನು ದಿನ ಕಂಟಿನ್ಯೂ ಮಾಡೋಣ. ಆ್ಯಕ್ಚುಲಿ ಇವತ್ತು ಸುಮಾರು ಕೆಲಸಗಳಿದೆ ನನಗೆ. ನಮ್ಮೂರು ಪೂಜೆ ನಾಳೆ ಇರೋದು, ಫ್ರೈಡೇ ಮೇ ತರ್ಡ್. ಸೊ ಅದರದ್ದು ಸುಮಾರು ಕೆಲಸಗಳಿದೆ ಇವತ್ತು. ಅದ್ರ ಜೊತೆ ಬೈಕಿಗೆ ಅದೇ ಏನದು ಜೆರಿ ಕ್ಯಾನ್ಸ್ ಜೆರಿ ಕ್ಯಾನ್ಸ್ ಫಿಟ್ ಮಾಡೋಕ್ಕೆ ಹೋಗಿ ಹೋಗಿ ನಂಗಂತೂ ಸಾಕಾಗಿ ಹೋಗ್ಬಿಟ್ಟಿದೆ. ಇವತ್ತು ಅದಕ್ಕೆ ನೈನ್ ಓ ಕ್ಲಾಕಿಗೆ ಮಾರ್ನಿಂಗೇ ಹೊರಟು ಬಿಡ್ತೀನಿ. ನೋ ಹೋಗಿ ನೋಡಿ ಹೇಗಾರು ಮಾಡಿ ಇವತ್ತಂತೂ ಫಿಟ್ ಮಾಡಿಸ್ಕೊಂಡು ತರಲೇಬೇಕು ಗುರು, because ಅದು ಪರ್ಚೇಸ್ ಮಾಡಿ ಇಟ್ಬಿಟ್ಟೆ ಟೂ ಮಂತ್ಸ್ ಹತ್ರ ಆಗಿದೆ. ಸೊ ಪ್ರಾಬಬ್ಲಿ ಫಿಟ್ ಮಾಡಿಸೋದೇ ಒಳ್ಳೇದು ಅಂದ್ಕೊಳ್ತೀನಿ, because already payment ಗೀಮೆಂಟ್ ಎಲ್ಲನೂ ಆಗೋಗಿದೆ ಅದರದ್ದು. ಕೈಯಲ್ಲಿ ಹಿಡ್ಕೊಳ್ಳೋದು ಏನು ರಗಳೆ ಗೊತ್ತಾ ಹಿಂಗೆ.
ಸೊ ಹಂಗೆ ಕುಶಾಲನಗರ ಹೋಗ್ಬೇಕು ಅಂತ ಹೇಳಿದ್ದಲ್ಲ ಆಗಲೇ, ಹಂಗೆ ಈಗ ಕುಶಾಲನಗರ ಹೊರಟೆ. ಇಸ್ ರೋಡಿಗೆ ಬರೋದು ಬಂದಂಗೆ ಸಿಕ್ಬಿಡುತ್ತೆ ಟ್ರಾಫಿಕ್ ಪೊಲೀಸ್ಗಳು. ಹಾಗೆ ಈಗ ಕುಶಾಲನಗರ ಹೊರಟೀನಿ, ಅದೇ ಜೆರಿಕ್ಯಾನ್ಸ್ ಹಾಳು ಮುಳ್ಳೆಲ್ಲ ಸೆಟ್ ಮಾಡೋಕ್ಕೆ ಫಿಕ್ಸ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು. ಸೊ ಈಗ ಟೈಮ್ ಪ್ರಾಬಬ್ಲಿ ಒಂದು ನೈನ್ ನೈನ್ ಟೆನ್ ಏನೋ ಆಗಿದೆ. ಸೊ ಅಲ್ಲಿ ಮಾರ್ನಿಂಗ್ ಹೋದಷ್ಟು ಬೇಗ ಕೆಲಸಗಳಾಗುತ್ತೆ. ಅದು ಅಲ್ಲದೆ ಆಗಲೇ ಹೇಳ್ದಂಗೆ ನಮ್ಮ ಊರಲ್ಲಿ ಪೂಜೆ ಬೇರೆ, ಇನ್ನು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ಹೋಗಿ ಸೇರ್ಕೊಳ್ಬೇಕಾದ್ರೂ ಅಷ್ಟರೊಳಗಡೆ ಆ್ಯಕ್ಚುಲಿ ಗಾಡಿನ ರೆಡಿ ಮಾಡಿಸ್ಬಿಡ್ಬೇಕು. ಆ್ಯಂಡ್ ನನ್ನ ವಾಯ್ಸ್ ಈಗ ಹೇಗೆ ಕೇಳಿಸ್ತಿದೆ ಅಂತಲೂ ಗೊತ್ತಿಲ್ಲ, because windshield ಕೂಡ ಹಾರಿ ಹೋಗ್ಬಿಟ್ಟಿದೆ. ಅದು ಯಾಕೆ ಏನು ಎತ್ತ ಎಲ್ಲ ಹೇಳ್ತೀನಿ, ಗಂಟೆ ಒಂದು ಆಟ್ಕೊಂಬಿಡ್ಲಿ. ವಿಷಯ ಅಂದರೆ ಲೈಕ್ ಮನೇಲಿ ಬೈಕ್ನ ನಮ್ಮ ಕಣದಲ್ಲಿ ಅಥವಾ ಅಂಗಳದಲ್ಲಿ ನಿಲ್ಲಿಸ್ಬಿಟ್ಟು ಮನೆ ಮಮ್ಮಿ ಜೊತೆ ಮಾತಾಡ್ತಿದ್ದೆ. ಹೆಲ್ಮೆಟು ಬೈಕ್ can ಮೇಲೆ, ಅದು ಪೆಟ್ರೋಲ್ ಟ್ಯಾಂಕ್ ಮೇಲೆ ಇತ್ತು. ಹಾಗೆ ಮೆಲ್ಲೆ ಲೀನಾದೆ ಬೈಕ್ ಮೇಲೆ, ಅಷ್ಟೊತ್ತಿಗೆ ಹೆಲ್ಮೆಟು ಟ್ಯಾಂಕಿಂದ ಬಿದ್ದು ಇದು ವಿಂಡ್ಶೀಲ್ಡೆಲ್ಲ ಹಾರಿ ಹೋಯ್ತು. ಈಗ ಅದಕ್ಕೆ ಬರೀ ಖರ್ಚೆ ಗುರು, ಏನು ಅವಸ್ಥೆ ನಂದು. ಹೊಸದೇನು ಹಾಕ್ಸಲ್ಲ, ಜುಗಾಡ್ ಮಾಡಿ ಕೂರಿಸ್ಬಿಡ್ತೀನಿ ಏನಾರು ಮಾಡಿ. ಈಗ ಬನ್ನಿ ಕುಶಾಲನಗರಕ್ಕೆ ಹೋಗೋಣ. ಕುಶಾಲನಗರ ಟು ಮೈಸೂರು ರೋಡಲ್ಲಿ ಹೆಡ್ ಆನ್ ಅಂತ ಹೇಳೋ ಒಂದು ಆಕ್ಸರೀಸ್ ಶಾಪ್ ಇದೆ, ಅಥವಾ ಶೋರೂಮ್ ಅಂತಲೇ ಹೇಳೋಣ. ಸೊ ಮೋಸ್ಟ್ ಅಪ್ಗ್ರೇಡ್ಸ್ ಅಥವಾ ಮೋಸ್ಟ್ modifications ಎಲ್ಲ ನಾನು ಅಲ್ಲೇ ಮಾಡಿಸ್ತಿರೋದು. ಈಗ ಕ್ಲಚ್ಚು ತುಂಬ ತುದಿಲಿದೆ ಗುರು. ಸೊ ಎಂಥ modifications ಎಲ್ಲ ಅಲ್ಲೇ ಮಾಡ್ತಿರೋದು. ಈಗ ಕೂಡ ನಾನು ಅಲ್ಲಿಗೆ ಹೋಗ್ತಿರೋದು because ಏನು ಜೆರಿ ಕ್ಯಾನ್ಸ್ ಎಲ್ಲ ಅಲ್ಲೇ ಇದೆ ಈಗ. ಇನ್ನು ಅದನ್ನು ತಗೊಂಡು ವೆಲ್ಡಿಂಗ್ ಶಾಪಿಗೆ ಹೋಗಿ ಅಲ್ಲಿ ಹೋಗಿ ವೆಲ್ಡ್ ಮಾಡಿಸಿ ಮೆಜರ್ಮೆಂಟ್ ಕೊಟ್ಟು ಏನೆಲ್ಲ ಕೆಲಸಗಳು ದೇವರು. ಓಪನ್ ಆಗಿದ್ರೆ ಸಾಕು. ಎಸ್, ಪುಣ್ಯ ಓಪನ್ ಆಗಿದೆ. ಆಯಿತಾ, ಇದೆ ಆನ್ the way.
ಸೊ ಬೈಕರ್ಸ್ಗಳದ್ದು ಕಷ್ಟ ನೋಡಿ ಇದೆ, ಕೈಯಲ್ಲಿ ಗಾರ್ಡೆಲ್ಲ ಇಟ್ಕೊಂಡು, ಅಯ್ಯೋ ಎಷ್ಟೇ ಲಗೇಜ್ ಕ್ಯಾರಿಯರ್ ಇದ್ದರೂ ಅಷ್ಟೇ. But still we enjoy it ಗೊತ್ತಾ. ಅಯ್ಯೋ ಬಿಡ್ರೋ, ನೈನ್ ತರ್ಟಿ ಗಂಟ ಹುಡುಗರು ಇಡ್ತಾರಷ್ಟೇ ಅಲ್ಲಿ. ವೆಲ್ಡರ್ಸ್ಗಳಿಗೆ ಏನು ಡಿಮಾಂಡ್ ಗುರು, ಅಯ್ಯೋ ದೇವ್ರೆ, ಕೇಳಂಗೆ ಇಲ್ಲ. ಯಾವಾಗ ನೋಡ್ರು ಬ್ಯುಸಿ ಅಂತಾರಪ್ಪ. ಇನ್ನು ನಮ್ಮಂಥವ್ರನ್ನೆಲ್ಲ ನೋಡೋರು ಯಾರು, ಏನು ಕತೆ? ಯಾರೋ ಗೊತ್ತಿದ್ರೆ ಪರವಾಗಿಲ್ಲ, ಗೊತ್ತಿಲ್ಲದೆ ಹೋದರೆ ಏನು ಮಾಡೋದು? ಅಂದರೆ ನಾನೀಗ ಹೋಯ್ತಿರೋ ಜಾಗ ಅವ್ರನ್ನ ಗೊತ್ತು ನನಗೆ, ವೆಲ್ಡರ್ಸ್ನ. ಕೈ ನೋವು ಸ್ಟಾರ್ಟ್ ಆಯ್ತಲ್ಲ ಗುರು, ಅದಕ್ಕೆ ಸರಿಯಾಗಿ ಟ್ರಾಫಿಕ್ ಬೇರೆ. ಅಯ್ಯೋ ಏನು ಕಷ್ಟ ಗೊತ್ತಾ. ಥು, ಈ ಅಭ್ಯಾಸ ಇಲ್ಲದೆ ಇರೋರೆಲ್ಲ ಈ ಥರ ಆದರೆ ಪಕ್ಕ ಹಾರಿ ಬೀಳದೆ ಹೋದೋದಲ್ಲಿ. ನಮಗೆ ಈ ಥರ ಎಕ್ಸ್ಪೀರಿಯನ್ಸೇ ರೈಡಿಂಗಲ್ಲಿ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. Because ಎಲ್ಲ ಥರ ಎಕ್ಸ್ಪೀರಿಯನ್ಸ್ಗಳು ಮಾಡ್ತಾ ಇರ್ತೀವಲ್ಲ, ಬೀಳೋದು, ಏಳೋದು, ಎತ್ಕೊಂಡು ಓಡಾಡೋದು, ಅದೇ ನಮ್ಮ ಲರ್ನಿಂಗ್ ಸ್ಟ್ರಾಟಜಿ.
ಸೊ ಆ್ಯಕ್ಚುಲಿ ವಿಷಯ ಅಂದರೆ ಇದನ್ನ ಕೂಡ್ಸೋಕ್ಕೆ ಕ್ಲ್ಯಾಂಪ್ ಬರುತ್ತೆ, ಬಟ್ Duke ತ್ರೀ ನೈಂಟಿಗೆ ಆ ಥರ ಮಾಡಲ್ಸ್ ಇಲ್ಲ. ಅದಕ್ಕೆ ನಾನೇ ದಿನ್ ಶೀಟ್ನ ಕಟ್ ಮಾಡಿ ಈ ಥರ ಹೋಲ್ಸ್ ಮಾಡಿ ಕ್ಲ್ಯಾಂಪ್ ಮಾಡ್ತಾಯಿದ್ದೀನಿ. ಇಂಡಿಯನ್ ಜುಗಾಡ್ಸ್.